ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಚಿಕನ್ ತಂದೂರಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನನ್ನ ಸ್ಟೈಲಲ್ಲಿ ನಾನು ಹೇಗೆ ಮಾಡ್ಕೋತೀನಿ ಅಂತ. ತುಂಬ ಚೆನ್ನಾಗಿರುತ್ತೆ, ನೀವು ಖಂಡಿತ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಮೊದಲಿಗೆ ಚಿಕನ್ ತಂದೂರಿ ಮಸಾಲ ಎರಡು ಸ್ಪೂನ್ ಹಾಕ್ಕೊಳ್ಳಿ, ಗರಂ ಮಸಾಲ ಒಂದು ಸ್ಪೂನ್, ಅಚ್ಚ ಖಾರದ ಪುಡಿ ಒಂದು ಸ್ಪೂನ್, ಧನಿಯಾ ಪೌಡರ್ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಕಸ್ತೂರಿ ಮೇಥಿ ಒಂದು ಸ್ಪೂನ್. ಆಮೇಲೆ ತಿಕ್ಕಾಗಿರೋ ಮೊಸರು ಬೇಕು, ಅದೊಂದು ಒಂದೆರಡು ಮೂರು ಸ್ಪೂನ್ ಹಾಕ್ಕೊಳ್ಳಿ. ಉಪ್ಪು ಒಂದು ಸ್ಪೂನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಅದು ಹಾಕಿರೋದು ಕಟ್ಟಾಗಿದೆ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಿಮ್ಮ ಹತ್ರ ಚಿಕನ್ ತಂದೂರಿ ಮಸಾಲ ಇಲ್ಲ ಅಂತ ಅಂದರೆ ನಾರ್ಮಲ್ ಚಿಕನ್ ಮಸಾಲ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಳಿ, ಅದು ಇದೇ ಟೇಸ್ಟ್ ಬರುತ್ತೆ. ಅದನ್ನು ನಾನು ಟ್ರೈ ಮಾಡಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಮೊಸರನ್ನ ಏನು ಮಾಡ್ತೀರಾ ಗೊತ್ತಾ, ತಿಕ್ಕಾಗಿರಬೇಕು ಅಲ್ವಾ, ಅಷ್ಟು ತಿಕ್ಕಾಗಿರಲ್ಲ ಮೊಸರು. ಅದನ್ನು ಟೀ ಸೋಸ್ತೀವಲ್ಲ, ಅದರಲ್ಲಿ ಒಂದು ಮೂರು ನಾಲ್ಕು ಸ್ಪೂನ್ ಹಾಕಿ ಹೊತ್ತು ಇಡೀ ಅದರಲ್ಲಿರೋ ನೀರೆಲ್ಲ ಕೆಳಗೆ ಬರುತ್ತೆ, ಮೊಸರು ಗಟ್ಟಿ ಆಗುತ್ತೆ.
ಸ್ವಲ್ಪ
ಅದನ್ನು ಹಾಕಿ ಮಾಡ್ಕೋಬೇಕು. ಆಗಲೇ ಅರಿಶಿನ ಪೌಡರ್ ಹಾಕೋದು ಮರ್ತಿದ್ದೆ, ಈಗ ಹಾಕಿದ್ದೀನಿ. ನೀವು ಯಾವಾಗಾದರೂ ಹಾಕ್ಕೋಬೋದು. ಅರಿಶಿನ ಪೌಡರ್ ಹಾಕ್ಕೊಳ್ಳಿ ಒಂದು ಸ್ವಲ್ಪ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಅರ್ಧ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆದಮೇಲೆ ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಜಾಸ್ತಿ ತೆಳ್ಳಗಾಗೋದ್ರೂ ಚಿಕನಿಗೆ ಹಿಡಿಯಲ್ಲ. ದಪ್ಪ ಮಾಡಿಕೊಂಡ್ರೆ ಚಿಕನ್ ಮೇಲೆ ಜಾಸ್ತಿ ಮಸಾಲೆನೇ ಇರುತ್ತೆ. ಮೀಡಿಯಮ್ ಆಗಿ ಎಷ್ಟು ಬೇಕು ಚಿಕನಿಗೆ ಅಂತ ನೋಡಿಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಈಗ ಚಿಕನ್ ಹಾಕ್ಕೋತಿದ್ದೀನಿ. ಚಿಕನ್ ಹಾಕ್ಕೊಂಡು ಎಲ್ಲ ಕಡೆ ಚೆನ್ನಾಗಿ ಚಿಕನ್ ಮೇಲೆ ಮಸಾಲೆ ಹಾಕ್ಕೋಬೇಕು. ಅಲ್ಲಿ ಕಟ್ಸ್ ಹಾಕಿರ್ತಾರೆ, ಕಟ್ಸ್ಗೆಲ್ಲ ಹಾಕ್ಕೊಳ್ಳಿ. ನೀವು ಚಿಕನ್ ಅಂಗಡಿಗೆ ಹೋಗಿ ತಂದೂರಿ ಚಿಕನಿಗೆ ಚಿಕನ್ ತಂದೂರಿಗೆ ಪೀಸ್ ಕಟ್ ಮಾಡಿಕೊಡಿ ಅಂತ ಹೇಳಿ ಅವರೇ ಕಟ್ ಮಾಡಿಕೊಡ್ತಾರೆ. ನಿಮಗೆ ಫುಲ್ ಬೇಕು ಅಂದರೆ ಫುಲ್ಲು ಉಂಡೆ ಕೋಳಿನೇ ಕಟ್ ಮಾಡಿಕೊಡ್ತಾರೆ. ಇಲ್ಲ ಅಂದರೆ ನಮಗೆ ಚೆನ್ನಾಗಿ ಬೇಯಲ್ಲ ಅಂತ ಅಂದರೆ ಈ ಥರ ಕಟ್ ಮಾಡಿಸ್ಕೊಳ್ಳಿ. ನಾನು ಇದೇ ಥರ ಯಾವಾಗಲೂ ಕಟ್ ಮಾಡಿಸ್ಕೊತೀನಿ. ಆ ಥರನೂ ಮಾಡಿದ್ದೆ ಒಂದ್ಸಲಿ, ಯಾವಾಗಾದರೂ ಅದು ಶೇರ್ ಮಾಡ್ತೀನಿ. ಈ ಥರನೂ ಇದು ಬೇಗ ಬೇಯುತ್ತೆ ಅಂತ ಇದೇ ಥರ ಕಟ್ ಮಾಡಿಸ್ಕೊತೀನಿ. ನಿಮಗೆ ಯಾವ ಥರ ಬೇಕು ಆ ಥರ ಕಟ್ ಮಾಡಿಸ್ಕೊಂಡು ಮಾಡ್ಕೊಳ್ಳಿ. ಇಲ್ಲಿ ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಚಿಕನ್ ಪೀಸಿಗೆ ಮತ್ತು ಕಟ್ಸಾಕಿರ್ತಾರೆ ಒಳಗೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು. ನಾನೊಂದು ಎರಡು ಅವರ್ ಇಟ್ಟಿದ್ದೆ. ನಿಮಗೆ ಟೈಮ್ ಇದ್ದರೆ ನೀವು ನೈಟ್ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೆಳಿಗ್ಗೆ ಎದ್ದು ಮಾಡ್ಕೊಳ್ಳಿ. ಇಲ್ಲ ಬೆಳಗ್ಗೆಯಿಂದ ಮ್ಯಾರಿನೇಟ್ ಮಾಡಿ ನೈಟ್ ಮಾಡ್ಕೊಳ್ಳಿ, ಹಂಗೆ ಮಾಡ್ಕೊಳ್ಳಿ. ಜಾಸ್ತಿ ಹೊತ್ತು ಮ್ಯಾರಿನೇಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿ ಈಗ ಮ್ಯಾರಿನೇಟ್ ಆಗಲಿ ಅಂತ ಇಡ್ತಾಯಿದ್ದೀನಿ. ನಾನು ಟೂ ಅವರ್ಸ್ ಇಟ್ಟಿದ್ದೆ ಅಷ್ಟೇ. ನಾನು ಓ ಟಿ ಜಿಲಿ ಮಾಡಿದ್ದು. ಟೆಂಪ್ರೇಚರ್ ಎಲ್ಲ ಯಾವ ಥರ ಇಟ್ಕೋಬೇಕು ಅಂತ ಅಂದರೆ ಟೂ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಮತ್ತು ಅಪ್ಪರ್ ಆ್ಯಂಡ್ ಲೋವರ್ ರಾಡ್ ಎರಡು ಹೀಟ್ ಆಗಲಿ, ಮತ್ತು ಹತ್ತು ನಿಮಿಷ ಪ್ರೀ ಹೀಟ್ ಮಾಡ್ಕೊಳ್ಳಿ ಓ ಟಿ ಜಿನ. ಅದಾದಮೇಲೆ ಚಿಕನ್ನ ಓ ಟಿ ಜಿಲಿ ಇಡಬೇಕು. ನಿಮ್ಮ ಹತ್ರ ಓ ಟಿ ಜಿ ಇಲ್ಲ ಅಂತ ಅಂದರೆ ಹೇಗೆ ಮಾಡಬೇಕು ಅಂತ ಅಂದರೆ, ಒಂದು ತವಾ ಇಲ್ಲ ಅಂದರೆ ಒಂದು ಬಾಣಲಿ ಯಾವುದಾದ್ರೂ ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಚಿಕನ್ ಪೀಸಸ್ ಇಡಿ. ಚಿಕನ್ ಪೀಸು ಒಂದು ಕಡೆ ಸ್ವಲ್ಪ ಬೆಂದಾದಮೇಲೆ ಇನ್ನೂ ಒಂದು ಕಡೆ ತಿರುಗಿಸ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡ್ಕೊಂಡು ಮಾಡಿಕೊಂಡು ಚೆನ್ನಾಗಿ ಕುಕ್ ಮಾಡಿಕೊಂಡ್ರೆ ಅದು ಇದೇ ಥರನೇ ಬರುತ್ತೆ. ಈಗ ಪ್ರೀ ಹೀಟ್ ಆಗಿರೋ ಓ ಟಿ ಜಿಲಿ ಚಿಕನ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಇಟ್ಕೊಳ್ಳಿ. ಕೆಳಗೆ ಒಂದು ಪ್ಲೇಟ್ ಇದೆ, ಆ ಪ್ಲೇಟು ಇಟ್ಕೊಳ್ಳಿ. ಇಲ್ಲಾಂದರೆ ಓ ಟಿ ಜಿ ಫುಲ್ ಅದು ನೀರೆಲ್ಲ ಬರುತ್ತೆ, ಮಸಾಲೆ ಎಲ್ಲ ಕೆಳಗೆ ಬೀಳುತ್ತೆ, ಗಲೀಜಾಗುತ್ತೆ. ಈ ಪ್ಲೇಟು ಕೆಳಗೆ ಇಟ್ಕೊಂಡ್ರೆ ಅದೆಲ್ಲ ಅದರಲ್ಲಿ ಹೋಗುತ್ತೆ, ಕ್ಲೀನ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಈಗ ಒಂದು ಥರ್ಟಿ ಮಿನಿಟ್ಸಿಗೆ ಇಡಿ, ಒಂದು ಫಾರ್ಟಿ ಫಿಫ್ಟಿ ಮಿನಿಟ್ಸ್ ಬೇಕು ಕುಕ್ ಆಗೋಕ್ಕೆ. ಒಂದು ಥರ್ಟಿ ಮಿನಿಟ್ಸಿಗೆ ಇಡಿ. ಅದಾದಮೇಲೆ ತೆಗ್ದು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ ಮೇಲೆ. ನಿಮ್ಮ ಹತ್ರ ಬ್ರಷ್ ಇದ್ದರೆ ಬ್ರಷಲ್ಲಿ ಹಾಕ್ಕೊಳ್ಳಿ, ನಾನು ಸ್ಪೂನಿಂದನೇ ಹಾಕ್ಕೋತಿದ್ದೀನಿ. ನಿಮಗೆ ಯಾವುದರಿಂದ ಕಂಫರ್ಟಬಲ್ ಆಗುತ್ತೆ ಅದರಿಂದ ಹಾಕ್ಕೊಳ್ಳಿ. ನಾನು ಸ್ಪೂನಿಂದ ಹಾಕ್ತಿದ್ದೀನಿ. ಆಮೇಲೆ ಸ್ಪೂನಿಂದ ಆಯಿಲನ್ನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಾದಮೇಲೆ ಇನ್ನೊಂದು ಕಡೆ ತಿರುಗ್ಕೊಳ್ಳಿ, ಅದನ್ನು ಇನ್ನೊಂದು ಕಡೆಯೂ ತಿರುಗ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಫುಲ್ಲು ಬೇಯೋಕ್ಕೆ ಒಂದು ಫಿಫ್ಟಿ ಮಿನಿಟ್ಸ್ ಅಂತೂ ಬೇಕೇ ಬೇಕು. ಎರಡೂ ಕಡೆ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಸೊ ಸ್ವಲ್ಪ ಹೊತ್ತು ಬಿಟ್ಟು ಬೇಯ್ ಬೇಯಿಸ್ಕೋಬೇಕು. ಈಗ ಚಿಕನ್ ತಂದೂರಿ ರೆಡಿ ಆಯಿತು, ತೆಗಿತಿದ್ದೀನಿ.
ಲಾಸ್ಟಲ್ಲೂ ಬೇಕಿದ್ದರೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಾನೇನು ಅಪ್ಲೈ ಮಾಡ್ಕೊಂಡಿಲ್ಲ. ನೀವು ಟ್ರೈ ಮಾಡಿಲ್ಲ ಅಂದರೆ ಈ ರೆಸಿಪಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಪಾತ್ರೆಲೂ ಮಾಡ್ಕೋಬೋದು, ಓ ಟಿ ಜಿಲೂ ಮಾಡ್ಕೋಬೋದು. ನಿಮಗೆ ಯಾವ್ದು ಕನ್ವೀನಿಯೆಂಟ್ ಇದೆಯೋ ಅದರಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.